ನಮಸ್ತೆ, ಶಿವಂ ಗುರೂಜಿಯವರಿಗೆ ನಮಸ್ಕರಿಸುತ್ತಾ ನನ್ನ ಹೆಸರು ರವೀಂದ್ರ ಅಂತ. ಇವತ್ತು ನಾವು ತತ್ವಗಳ ಬಗ್ಗೆ ತಿಳ್ಕೊಳ್ಳೋಣ. ತತ್ವಗಳಲ್ಲಿ ನಾಲ್ಕು ವಿಧ ಇರುತ್ತೆ ಸಾಮಾನ್ಯವಾಗಿ: ಅಗ್ನಿತತ್ವ, ಭೂತತ್ವ, ವಾಯುತತ್ವ, ಜಲತತ್ವ. ಸಾಮಾನ್ಯವಾಗಿ ಈ ಅಗ್ನಿತತ್ವದಲ್ಲಿ ಇರೋರಿಗೆ ನಾವು ಉದಾಹರಣೆಯಿಂದ ಹೇಳೋದಾದರೆ, ಈ ತತ್ವ ಜಾಸ್ತಿ ಇರೋರು ತುಂಬ ಅಗ್ರೆಸಿವ್ ಆಗಿರ್ತಾರೆ. ಅಗ್ರೆಸಿವ್ ಮತ್ತು ತುಂಬ ಹೋರಾಟ ಮನಸ್ಥಿತಿ ಇರೋರು, ಮತ್ತು ಛಲ ಬಿಡದೇ ಇರೋರು, ಇಂಥ ಒಂದು ಗುಣಗಳನ್ನ ನಾವು ನೋಡ್ಬೋದಾಗಿದೆ. ಅದೇ ಥರ ನೀವು ಭೂತತ್ವದಲ್ಲಿ ನೋಡೋದಾದರೆ, ಯಾರಿಗೆ ಭೂತತ್ವ ಜಾಸ್ತಿ ಇರುತ್ತೋ ಅವರು ಸ್ಥಿರವಾಗಿ ಒಂದೇ ಕಡೆ ಇರ್ತಾರೆ. ಅಂದರೆ ಒಂದು ಕೆಲಸ ಇಟ್ಕೊಂಡ್ರಪ್ಪ ಅಂದರೆ ಕೆಲವೊಬ್ಬೊಬ್ಬರು ನೀವು ನೋಡಿರ್ತೀರ, ಒಂದೇ ಕಡೆ ಮೂವತ್ತು ವರ್ಷ ನಲ್ವತ್ತು ವರ್ಷ ಸರ್ವಿಸ್ ಇರುತ್ತೆ. ಯಾಕೆ ಇವ್ರಿಗೆ ಇದು ಸಾಧ್ಯ ಆಗಿರುತ್ತೆ ಅಂದರೆ ಇವರಲ್ಲಿ ಭೂತತ್ವ ಜಾಸ್ತಿ ಇರುತ್ತೆ. ಅದೇ ಥರ ನಾವು ಇನ್ನು ವಾಯುತತ್ವ ಇರೋರನ್ನ ನೋಡಿದ್ರೆ, ಈ ವಾಯುತತ್ವ ಇರೋರು ಸಾಮಾನ್ಯವಾಗಿ ತುಂಬ ಮಾತಾಡೋರು, ಇನ್ ಇನ್ನೂ ಹೆಚ್ಚಾಗಿ ಹೇಳ್ಬೇಕಂದ್ರೆ ಜಗಳ ಮಾಡೋರು ಇರ್ತಾರೆ. ಈ ವಾಯುತತ್ವ ಇವರಿಗೆ ಒಂದು ಸ್ಥಿರತೆ ಅನ್ನೋದು ಇರೋದಿಲ್ಲ. ಇವರು ಹೆಸರೇ ಸೂಚಿಸಂಗೆ ಇವರು ತಿರುಗಾಡ್ತಾನೆ ಇರ್ತಾರೆ. ಇನ್ನು ನಮ್ಮ ಜಲತತ್ವದವ್ರದ್ದು ನೋಡೋದಾದರೆ, ಈ ಜಲತತ್ವದವರು ಸು ತುಂಬ ಶಾಂತ ಸ್ವಭಾವದವರು, ಎಲ್ಲರ ಜೊತೆ ಹೊಂದಾಣಿಕೆ ಇರೋಂಥವ್ರು, ಸಮಯಕ್ಕೆ ತಕ್ಕಂಗೆ ಹೇಗೆ ನಡ್ಕೋಬೇಕು ಅನ್ನೋದು ಇವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಈ ಥರ ಎಲ್ಲ ವಿಶೇಷಗಳಿರುತ್ತೆ.